ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಹನ್ನೊಂದು. ಲೇಖಕರು ಕೈಸರ್ಜಹ. ಸುಕನ್ಯಾ ಬಿದ್ದಿದ್ದು ನೋಡಿ ತಕ್ಷಣ ಎಲ್ಲರೂ ಗಾಬರಿಗೊಳ್ಳುವರು. ಅವಳ ಪುಣ್ಯಕ್ಕೆ ಹಿಂದಕ್ಕೆ ಜಾರಿ ಬಿದ್ದ ಕಾರಣ ಹೊಟ್ಟೆಗೆ ಏನೂ ಏಟಾಗಿರುವುದಿಲ್ಲ. ಆದರೂ ಹಿಂಬದಿಯ ಸೊಂಟಕ್ಕೆ ಮತ್ತು ಬೆನ್ನಿಗೆ, ಕಾಲಿಗೆ ಏಟಾಗುತ್ತದೆ. ಪ್ರಶಾಂತ್ ಬಂದು ಬೇಗನೆ ಸುಕನ್ಯಾಳನ್ನು ಎತ್ತಿಕೊಂಡು ಕಾರಿನಲ್ಲಿ ಕೂರಿಸಿ ಆಸ್ಪತ್ರೆಗೆ ಹೋಗುವನು. ಅವಳನ್ನು ಪರೀಕ್ಷಿಸಿದ ಡಾಕ್ಟರ್, ಗಾಬರಿಯಾಗುವ ವಿಷಯವೇನಿಲ್ಲ, ಸ್ಕ್ಯಾನಿಂಗ್ ಮಾಡಿದ ನಂತರ ಹೊಟ್ಟೆಯಲ್ಲಿರುವ ಮಗುವಿಗೆ ಏನೂ ತೊಂದರೆ ಆಗಿಲ್ಲ, ಆದರೆ ಕಾಲಿನ ಮೂಳೆ ಸ್ವಲ್ಪ ಮುರಿದಿದೆ, ಸೊ ಬ್ಯಾಂಡೇಜ್ ಹಾಕುತ್ತೀವಿ, ಹದಿನೈದರಿಂದ ಇಪ್ಪತ್ತು ದಿನ ರೆಸ್ಟ್ ಮಾಡಲೇಬೇಕು ಇವರು ಅಂತ ಹೇಳುವರು. ಸರಿ ಎಂದು ಮನೆಯವರಿಗೆ ಫೋನ್ ಮುಖಾಂತರ ವಿಷಯ ತಿಳಿಸಿದವನು ಸುಕನ್ಯಾಳನ್ನು ಬ್ಯಾಂಡೇಜ್ ಹಾಕಿಸಿದ ನಂತರ ಮನೆಗೆ ಕರೆದುಕೊಂಡು ಬರುವನು. ಎಲ್ಲರೂ ಮಗುವಿಗೆ ಏನೂ ತೊಂದರೆ ಆಗಿಲ್ಲವಲ್ಲ ಎಂದು ಖುಷಿ ಪಟ್ಟರೆ ಸುಕನ್ಯಾಳಿಗೆ ಹೀಗೆ ಆಯಿತಲ್ಲ, ಈ ಸಮಯದಲ್ಲೇ ಕಾಲು ಮುರಿದುಕೊಂಡು ಕೂರಬೇಕಿತ್ತಾ ಎಂದು ದುಃಖಿಸುವಳು. ಎಲ್ಲರೂ ಸುಕನ್ಯಾಳನ್ನು ಮಾತನಾಡಿಸಿ ಆರೋಗ್ಯ ವಿಚಾರಿಸುವರು. ಸುಮಾ ಅವರು ಸುಕನ್ಯಾಳನ್ನು ನೋಡಿಕೊಳ್ಳುವುದಕ್ಕೆ ಅವಳ ಜೊತೆಯಲ್ಲಿಯೇ ಪ್ರಶಾಂತ್ನ ಮನೆಯಲ್ಲಿ ಉಳಿದುಕೊಳ್ಳುವರು. ಅರಿಶಿಣ ಶಾಸ್ತ್ರದ ನಂತರ ಮದುವೆಗೆ ಇನ್ನೂ ಎರಡು ದಿನ ಬಾಕಿ ಇರುವುದು. ತಿಂಡಿ ತಂದ ಸೀತಕ್ಕ, ಮೇಡಮ್ ತಗೊಳ್ಳಿ ತಿಂಡಿ ತಿನ್ನಿ. ನನಗೆ ಬೇಡ, ಮತ್ತೆ ಅನುಜ ಎಲ್ಲಿದ್ದಾಳೆ? ದೊಡ್ಡಕ್ಕ ಮದುವೆ ತಯಾರಿ ನಡೆಸುತ್ತಿದ್ದಾರೆ, ಅಣ್ಣ ಆಫೀಸಿಗೆ ಹೋಗಿದ್ದಾರಲ್ಲ, ನಿಮಗೂ ಆಗ್ತಾ ಇಲ್ಲ, ಅದಕ್ಕೆ ಈಗ ದೊಡ್ಡಕ್ಕ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು ಮದುವೆಯ ತಯಾರಿ ಮಾಡುತ್ತಿದ್ದಾರೆ. ನಿನ್ನದು ಯಾಕೋ ಅತಿಯಾಯಿತು, ನಾನು ಕೇಳಿದ್ದಕ್ಕೆ ಉತ್ತರ ಕೊಡು ಅಷ್ಟೇ. ಮದುವೆಯ ಕೆಲಸ ಯಾರು ಮಾಡುತ್ತಿದ್ದಾರೆ ಯಾರು ಮಾಡುತ್ತಿಲ್ಲ ಅಂತ ನಾನೇನು ನಿನಗೆ ಕೇಳಿದ್ದೆನಾ? ಹೋಗು ಇಲ್ಲಿಂದ, ನಿನ್ನ ಕೆಲಸ ಏನಿದೆ ಅದನ್ನಷ್ಟೇ ಮಾಡು ಮೊದಲು. ಮೇಡಮ್ ತಿಂಡಿ. ನನಗೇನು ಬೇಡ, ಹೋಗು ನೀನು ಎಂದು ಜೋರಾಗಿ ಹೇಳುವಳು. ಸುಕನ್ಯಾಳ ಹತ್ತಿರ ಮದುವೆಯ ದಿನ ಬೆಳಗ್ಗೆ ಬಂದ ಮಮತಾರವರು, ಸುಕನ್ಯಾ ನಾವು ಮಂಟಪಕ್ಕೆ ಹೊರಡುತ್ತಿದ್ದೀವಿ, ನೀನು ಹುಷಾರು, ಅಮ್ಮ ಇರುತ್ತಾರಲ್ಲ ನಿನ್ನ ಜೊತೆ, ಆರಾಮಾಗಿ ರೆಸ್ಟ್ ಮಾಡು ಆಯಿತಾ ಎಂದು ಇಬ್ಬರಿಗೆ ಹೇಳಿ ಹೊರಡುವರು. ಅಮ್ಮ, ನನ್ನ ಕೈನಿಂದ ಆಗಲ್ಲ ಇದೆಲ್ಲ ನೋಡಿಕೊಂಡು ಸಹಿಸಿಕೊಳ್ಳೋಕೆ, ಎಲ್ಲ ಪ್ಲಾನ್ ಮಾಡಿದ್ದು ನಾನು, ಈಗ ನೋಡು ನಾನೇ ಇಲ್ಲ ಆ ಮದುವೆಯಲ್ಲಿ.
ಏನು ಮಾಡಲಿ ನಾನು ಎಂದು ಜೋರಾಗಿ ಕಿರುಚುತ್ತಾ ಹೇಳುವಳು. ಸಮಾಧಾನ ಮಾಡಿಕೊ ಸುಕನ್ಯಾ, ಈಗ ನಿನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ. ಸದ್ಯ ಮಗುಗೆ ಏನೂ ತೊಂದರೆ ಆಗಲಿಲ್ಲವಲ್ಲ, ಅಷ್ಟು ಸಾಕು. ಅಮ್ಮ, ನಿನಗೆ ಬರೀ ಮಗುವಿನದೇ ಚಿಂತೆ. ನಾನು ಇಲ್ಲಿ ಹಗಲು ರಾತ್ರಿ ಎನ್ನದೆ ಆ ಅನುಜಾಳನ್ನು ಮನೆಯಿಂದ ಹೊರಗೆ ಹೇಗೆ ಕಳುಹಿಸಬೇಕು ಅಂತ ಯೋಚನೆ ಮಾಡಿ ಏನೇನೋ ಪ್ಲ್ಯಾನ್ ಮಾಡಿಕೊಂಡಿದ್ದೆ. ಅದು ಯಾವುದೂ ಸರಿಯಾಗಲಿಲ್ಲ. ಅದರ ಟೆನ್ಷನ್ನಿನಲ್ಲಿದ್ದರೆ ನೀನು ಬರೀ ಮಗು ಅಂತಾನೇ ಇರು. ನನಗೂ ಮಗು ಬಗ್ಗೆ ಯೋಚನೆ ಇದೆ ಅಮ್ಮ, ಅದಕ್ಕೆ ಅಲ್ಲವೇ ಅವಳನ್ನು ಮನೆಯಿಂದ ಕಳುಹಿಸಬೇಕು ಅಂತ ಇರೋದು. ಹೇಗಾದರೂ ಮಾಡಿ ಅವಳನ್ನು ನಾನು ಈ ಮನೆಯಿಂದ ಕಳುಹಿಸಲೇಬೇಕು ಅಮ್ಮ ಎನ್ನುವಳು. ಮದುವೆ ಮಂಟಪದಲ್ಲಿ ಅನುಜ ಎಲ್ಲ ಕೆಲಸಗಳನ್ನು ನೋಡಿಕೊಂಡು ಎಲ್ಲವನ್ನೂ ಚೆನ್ನಾಗಿ ನಿಭಾಯಿಸುವಳು. ಅವಳು ಎಷ್ಟೇ ಚೆನ್ನಾಗಿ ಮದುವೆಯನ್ನು ನಿಭಾಯಿಸಿಕೊಂಡು ಬರುತ್ತಿದ್ದರೂ ಮಮತಾ ಅವರಿಗೆ ತೃಪ್ತಿಯೇ ಇರುವುದಿಲ್ಲ. ಮದುವೆಯೆಲ್ಲ ಮುಗಿಸಿ ಹೆಣ್ಣನ್ನು ಕರೆದುಕೊಂಡು ಎಲ್ಲರೂ ಮನೆಗೆ ಬಂದಾಗ ಅನುಜ ಆರತಿ ಬೆಳಗಿಸಿ ದೀಪ್ತಿಯನ್ನು ಒಳ ಬರಮಾಡಿಕೊಂಡಳು. ನಂತರ ಎಲ್ಲ ಶಾಸ್ತ್ರಗಳನ್ನು ಹೇಳಿಕೊಡುವಳು. ಶಾಸ್ತ್ರ ಮುಗಿದ ನಂತರ ಪವನ್ ರೂಮಿಗೆ ದೀಪ್ತಿ ಹತ್ತಿರ ಹಾಲಿನ ಲೋಟವನ್ನು ನೀಡಿ ಕಳುಹಿಸುವಳು. ಹಾಲಿನ ಲೋಟ ಹಿಡಿದು ಬಂದ ದೀಪ್ತಿ ನಾಚುವಳು. ಕೋಣೆಯ ಒಳಗೆ ಬಂದಾಗ ಪವನ್, ನೋಡು ದೀಪ್ತಿ, ನಿನಗೆ ಇದು ಮೊದಲನೆಯ ಮದುವೆ, ಆದರೆ ನನಗೆ ಎರಡನೆಯ ಮದುವೆ. ನನ್ನ ಮೊದಲನೇ ಹೆಂಡತಿಗೆ ನಾನೇನು ಹಾಗೆ ಇರು ಹೀಗೆ ಇರು ಅಂತ ಯಾವತ್ತೂ ಹೇಳಲಿಲ್ಲ. ಆದರೆ ಅವಳಿಗೆ ನನ್ನ ಜೊತೆ ಮತ್ತು ನನ್ನ ಮನೆಯವರ ಜೊತೆ ಇರಲು ಸಾಧ್ಯವಾಗದೆ, ಯಾವೊಂದು ವಿಷಯಕ್ಕೂ ಅಡ್ಜಸ್ಟ್ ಆಗದೆ ಅವಳದೇ ಆಸೆ ಕನಸು ಅಂತ ಹೊರಟು ಹೋದಳು. ಹಾಗಂತ ನಾನೇನು ನೀನು ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಹೇಳಲ್ಲ. ಆದರೆ ಅಮ್ಮ ಮತ್ತು ಅತ್ತಿಗೆಯ ಜೊತೆ ಚೆನ್ನಾಗಿದ್ದು ಅವರಿಗೆ ಒಳ್ಳೆಯ ಮರ್ಯಾದೆ ಕೊಡುತ್ತಾ ಬಾಳಬೇಕು. ಒಳ್ಳೆಯ ಸೊಸೆಯಾಗಿ ನೀನು ಎಲ್ಲ ಜವಾಬ್ದಾರಿಗಳನ್ನು ಚೆನ್ನಾಗಿ ನಿಭಾಯಿಸುತ್ತೀಯ ಅಂತ ತಿಳಿದುಕೊಂಡಿದ್ದೇನೆ ಎನ್ನುವನು. ಪವನ್, ಅದು ಏನಿದ್ದರೂ ನಿಮ್ಮ ಗತಕಾಲ. ಒಮ್ಮೆ ಗತಿಸಿ ಹೋದ ಘಟನೆಯನ್ನು ನಾವು ಯಾವತ್ತೂ ಪುನಃ ಯೋಚನೆ ಮಾಡಿಕೊಳ್ಳಬಾರದು. ಅದನ್ನು ಈಗ ನೆನಪು ಮಾಡಿಕೊಳ್ಳಬೇಡಿ. ಈಗಾಗಲೇ ನಾವಿಬ್ಬರು ಎಲ್ಲವನ್ನೂ ಮಾತನಾಡಿಕೊಂಡಿದ್ದೀವಲ್ಲ. ನಾನೂ ಅಷ್ಟೇ ನಿಮ್ಮಿಂದ ಬಯಸುವುದು ಪ್ರೀತಿ, ನಂಬಿಕೆ. ನಾನು ಕೂಡ ನಿಮ್ಮ ಮನೆಯವರನ್ನು ಚೆನ್ನಾಗಿ ಪ್ರೀತಿಯಿಂದ ನೋಡಿಕೊಳ್ಳುತ್ತೇನೆ ಪವನ್ ಎಂದು ಹೇಳಿ ಇಬ್ಬರೂ ತುಂಬ ಹೊತ್ತು ಮಾತನಾಡುತ್ತಾ ತಮ್ಮ ಪ್ರೇಮದಾಟವನ್ನು ಶುರು ಮಾಡಿದವರು ಎಷ್ಟೋ ಸಮಯದ ನಂತರ ಮಲಗುವರು.
ಪ್ರಶಾಂತ್ ಸುಕನ್ಯಾಳ ರೂಮಿಗೆ ಹೋಗಿ ಅವಳ ಆರೋಗ್ಯದ ಬಗ್ಗೆ ವಿಚಾರಿಸಿ ಹೋಗುವನು. ಮಾರನೇ ದಿನ ಕಂಪನಿಯಲ್ಲಿ, ಸರ್, ಇತ್ತೀಚೆಗೆ ನಮ್ಮ ಕಂಪನಿಯ ಅಕೌಂಟ್ನಲ್ಲಿ ಲೆಕ್ಕ ತುಂಬ ತಪ್ಪು ಬರುತ್ತಿದೆ ಸರ್, ಹೇಗೆ ಅಂತಲೇ ಅರ್ಥವಾಗುತ್ತಿಲ್ಲ, ಅದಕ್ಕೆ ನಿಮ್ಮೊಂದಿಗೆ ಕೇಳಿದೆ ಎಂದು ಮ್ಯಾನೇಜರ್ ಕೇಳುವನು. ಯಾಕೆ, ಲೆಕ್ಕಾಚಾರ ಯಾವಾಗಲೂ ತಪ್ಪಾಗಿಲ್ಲವಲ್ಲ? ಗೊತ್ತಿಲ್ಲ ಸರ್, ಮೊನ್ನೆ ಈ ತಿಂಗಳಿನಲ್ಲಿ ಲೆಕ್ಕ ಹಾಕಬೇಕಾದರೆ ಸುಮಾರು ಎರಡು ಲಕ್ಷ ಕಡಿಮೆ ಬರ್ತಾ ಇದೆ ಸರ್. ಹೌದಾ, ಅಕೌಂಟ್ ಸೆಕ್ಷನ್ನಲ್ಲಿ ಯಾರು ಕೆಲಸ ಮಾಡುತ್ತಿರುವುದು? ಸರ್, ಅದು ನಿಮ್ಮ ವೈಫ್ನ ತಮ್ಮ ಅರುಣ್. ನೀವೇನಾದರೂ ಸರಿಯಾಗಿ ಲೆಕ್ಕ ಮಾಡಿದ್ದೀರಾ ಇಲ್ಲವಾ ಅಂತ ಒಂದು ಸಲ ಪುನಃ ನೋಡಿ. ಅವನು ತುಂಬ ಒಳ್ಳೆಯವನು, ಆ ತರಹ ಎಲ್ಲ ಮಾಡಲ್ಲ. ಈಗಲೇ ಏನು ಕೇಳಬೇಡಿ, ಸಮಯ ಬಂದಾಗ ನಾನೇ ಕೇಳುತ್ತೇನೆ ಎಂದು ಹೇಳುವನು ಪ್ರಶಾಂತ್. ಸ್ವಲ್ಪ ಸಮಯದ ನಂತರ ಅರುಣ್ ಬಳಿ ಬಂದು, ಹೇಗಿದೆ ಅರುಣ್ ಕೆಲಸ? ತುಂಬ ಚೆನ್ನಾಗಿದೆ ಬಾವ, ಏನೂ ತೊಂದರೆ ಇಲ್ಲ. ಹೌದಾ, ಬೇರೆ ವರ್ಕರ್ಸ್ ಜೊತೆ ಎಲ್ಲ ಚೆನ್ನಾಗಿದ್ದೀಯಾ ತಾನೆ? ಹೌದು ಬಾವ, ಎಲ್ಲರ ಜೊತೆನೂ ಚೆನ್ನಾಗಿದ್ದೀನಿ. ಸರಿ ಸರಿ ಎಂದು ಹೇಳಿ ಹೋಗುವನು ಪ್ರಶಾಂತ್. ಅವನಿಗೆ ಅವನ ಮ್ಯಾನೇಜರ್ ಹೇಳಿದ್ದ ಮಾತುಗಳ ಮೇಲೆ ನಂಬಿಕೆ ಇರಲಿಲ್ಲ. ತನ್ನ ಹೆಂಡತಿಯ ತಮ್ಮ ಎಂಬುವ ವಿಚಾರಕ್ಕಾಗಿ ಏನಾದರೂ ಬೇರೆಯವರ ತಪ್ಪುಗಳನ್ನು ಅವನ ಮೇಲೆ ಹಾಕುತ್ತಿದ್ದಾರೆಯೇ ಎನ್ನುವ ಸಂಶಯ ಇದ್ದು ಅದನ್ನು ಅರುಣ್ ಜೊತೆ ಮಾತನಾಡಿ ಬಗೆಹರಿಸಿಕೊಂಡಿದ್ದನು. ಬೆಳಗ್ಗೆ ಎದ್ದ ದೀಪ್ತಿ ಅನುಜಾಳ ಜೊತೆ ಕಿಚನ್ನಿನಲ್ಲಿ ಕಳೆದು ಎಲ್ಲರ ಜೊತೆ ಕುಳಿತು ತಿಂಡಿ ತಿಂದು ಸುಕನ್ಯಾಳಿಗಾಗಿ ಪ್ಲೇಟಿನಲ್ಲಿ ತಿಂಡಿ ಹಾಕಿಕೊಂಡು ತಾನು ಕೊಡುವೆ ಎಂದು ಹೋಗುವಳು. ಹಾಯ್ ಸುಕನ್ಯಾ ಅಕ್ಕ, ಹೇಗಿದೆ ನಿಮ್ಮ ಕಾಲು ನೋವು? ನಿಮ್ಮ ಆರೋಗ್ಯ ಈಗ ಸುಧಾರಿಸಿದೆಯಾ? ಪರವಾಗಿಲ್ಲ ದೀಪ್ತಿ, ಕಡಿಮೆ ಇದೆ. ನಡೆಯೋದಕ್ಕೆ ಆಗೋದಿಲ್ಲ ನೋಡು, ಅದೇ ಬೇಜಾರು. ಎಷ್ಟು ಆಸೆ ಇಟ್ಟುಕೊಂಡಿದ್ದೆ ಗೊತ್ತಾ, ಒಬ್ಬನೇ ಮೈದುನ, ಅವನ ಮದುವೆಯಲ್ಲಿ ಇದ್ದು ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಮದುವೆಯನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ಇದ್ದೆ. ಆದರೆ ಆಗಲೇ ಇಲ್ಲ ನೋಡು. ಇರಲಿ ಬಿಡಿ ಅಕ್ಕ. ಮತ್ತೆ ಪವನ್ ಎಲ್ಲಿ? ಅವರು ತಿಂಡಿ ತಿಂತಾ ಇದ್ರು. ಮತ್ತೆ ಇನ್ನೇನು ದೀಪ್ತಿ, ನಿನಗೆ ಇಲ್ಲಿ ಹೇಗೆ ಅನ್ನಿಸುತ್ತಿದೆ? ಏನಿಲ್ಲ ಅಕ್ಕ, ಎಲ್ಲ ಚೆನ್ನಾಗಿದೆ. ಅಕ್ಕ, ನಾನು ಒಂದು ಮಾತನ್ನು ಕೇಳಬೇಕಿತ್ತು. ಏನು ಕೇಳು, ಸಂಕೋಚ ಯಾಕೆ ದೀಪ್ತಿ? ಏನಿಲ್ಲ, ನೀವು ಅವತ್ತು ಮಾಲ್ನಲ್ಲಿ ಪವನ್ನನ್ನು ಅಂಜೆ ಅನ್ ಅನುಜಯಿಂದ ದೂರ ಇರು ಅಂದರಲ್ಲ, ಯಾಕೆ?
ಕೇಳಬಾರದು ಅಂದುಕೊಂಡಿದ್ದವಳು ಇಂದು ತಾನಾಗಿಯೇ ಕೇಳಿಬಿಟ್ಟಿದ್ದಳು ದೀಪ್ತಿ. ಸುಕನ್ಯಾಳಿಗೂ ಇದೇ ಬೇಕಾಗಿತ್ತು. ಅದಕ್ಕೆ ತಾನೇ ಶಾಪಿಂಗ್ ದಿನ ದೀಪ್ತಿಯ ತಲೆಯಲ್ಲಿ ಬೇಡದ ಆಲೋಚನೆ ತರಿಸಿದ್ದು. ಒಳ್ಳೆಯ ಸಮಯ, ಇದನ್ನು ನಾನು ಬಳಸಿಕೊಳ್ಳಬೇಕು ಅಂತ ಯೋಚಿಸಿದವಳು, ಅವಳು ಹಾಗೇನೆ ಎಲ್ಲರ ಜೊತೆನೂ ಚೆನ್ನಾಗಿರುತ್ತಾಳೆ, ಆಮೇಲೆ ತನ್ನ ಉಪಯೋಗಕ್ಕೆ ಬಳಸಿಕೊಳ್ಳುತ್ತಾಳೆ. ಅದು ಸಾಕಾಗಲಿಲ್ಲ ಅಂತ ನಾವೇ ತಪ್ಪು ಅವಳು ಸರಿ ಎನ್ನುವುದನ್ನು ತೋರಿಸಿಬಿಡುತ್ತಾಳೆ ದೀಪ್ತಿ. ಅದಕ್ಕೆ ಹುಷಾರಾಗಿರು ಅವಳ ಜೊತೆ. ಈಗ ನೋಡು, ನನ್ನ ಜೊತೆನೇ ನನ್ನ ಒಳ್ಳೆಯ ಗೆಳತಿ ಅವಳು. ಆದರೆ ತನ್ನ ಲಾಭಕ್ಕೋಸ್ಕರ ಅವಳ ಗಂಡನ ಜೊತೆ ನನ್ನ ಮದುವೆ ಮಾಡಿಸಿದಳು. ನನಗೆ ಇಲ್ಲದ ಆಸೆಗಳನ್ನು ಮೂಡಿಸಿ ಅವಳ ಕೆಲಸ ನಡೆಯಬೇಕು ಅಂತ ಮದುವೆ ಮಾಡಿಸಿದಳು. ಮದುವೆ ಆದ ಮೇಲೆ ನಮ್ಮಿಬ್ಬರನ್ನು ಸರಿಯಾಗಿ ಜೊತೆಯಲ್ಲಿ ಇರೋಕೆ ಬಿಡಲಿಲ್ಲ. ಅವಳಿಂದ ಸ್ವಲ್ಪ ದೂರ ಹೋಗಿ ಸಂತೋಷ ಪಡೋಣ ಅಂತ ಪ್ರಶಾಂತ್ ಜೊತೆ ಹೋದರೆ ಇಲ್ಲದ ಅನಾರೋಗ್ಯ ನೆಪವೊಡ್ಡಿ ಕೂಡಲೇ ಕರೆಸಿಕೊಳ್ಳುತ್ತಿದ್ದಳು. ಈಗ ನಾನು ಬೇರೆ ತಾಯಿಯಾಗುತ್ತಿದ್ದೇನೆ ಅಂತ ಎಲ್ಲರೂ ನನ್ನನ್ನು ತುಂಬ ಕೇರ್ ಮಾಡುತ್ತಿದ್ದಾರೆ. ಅದನ್ನು ಅವಳಿಗೆ ಸಹಿಸಿಕೊಳ್ಳೋಕೆ ಆಗುತ್ತಿಲ್ಲ, ಹೊಟ್ಟೆಕಿಚ್ಚು ಪಡುತ್ತಾಳೆ ಎಂದು ಹೇಳುವಳು. ಸುಕನ್ಯಾಳ ಮಾತುಗಳು ದೀಪ್ತಿಯಲ್ಲಿ ಸ್ವಲ್ಪ ಮಟ್ಟದ ಬದಲಾವಣೆಯನ್ನು ಮಾಡುವುದರಲ್ಲಿ ಯಶಸ್ವಿಯಾಗುವುದು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.